Hi, hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope all are doing great. ಇವತ್ತು ಈ ವಿಡಿಯೋ ಮಾಡೋಕ್ಕೆ ರೀಸನ್ ಏನು ಅಂತಂದರೆ, ಹೊಸ ಗ್ಯಾಸ್ ಸ್ಟವ್ ಬಗ್ಗೆ ನೋಡ್ಕೊಂಬರೋಣ ಬನ್ನಿ. ರಾಜ್ಯನ ಆಳೋಕ್ಕೆ ಹೇಗೊಂದು ರಾಜ ಬೇಕು, ಹಾಗೆ ಕಿಚನ್ ಆಳೋಕ್ಕೆ ಮೇಯ್ನಾಗಿ ಒಂದು ಗ್ಯಾಸ್ ಸ್ಟವ್ ಬೇಕೇ ಬೇಕು. ಅದು ಕಿಂಗ್ ಥರ. ಅದೇ ಚೆನ್ನಾಗಿಲ್ಲ ಅಂತಂದರೆ ಕಿಚನಲ್ಲಿ ಏನು ಕೆಲಸನೂ ಸರಿಯಾಗಿ ಆಗಲ್ಲ. ಯಾಕಂಗೆ ಹೇಳ್ತಾ ಇದ್ದೀನಿ ಅಂದರೆ, ಕಿಚನ್ನ ಮೇಯ್ನ್ ಪಾರ್ಟ್ ಬಂದು ಗ್ಯಾಸ್ burner ಸ್ಟೌವು. ಅದೇ ಬರ್ನಲ್ ಹೋಗ್ಬಿಟ್ಟಿದೆ ಅಥವಾ ಗ್ಯಾಸ್ ಸರಿಯಾಗಿ ವರ್ಕ್ ಆಗ್ತಿಲ್ಲ, ಇಲ್ಲ ಸಿಲಿಂಡ್ರ್ ಖಾಲಿ, ಈ ಥರ ಇಶ್ಯೂಸ್ ಇದ್ದರೆ ಮನೇಲಿ ಒಂದು ಮೂಡೇ ಹೋಗ್ಬಿಡುತ್ತೆ ಅಡುಗೆ ಮಾಡುವಂಥದ್ದು. ಏನೋ ಕಳ್ಕೊಂಡಿರೋ ಥರ ಫೀಲ್ ಆಗುತ್ತೆ. ಹಾಗೆ ನಮ್ಮ ಮನೇಲೂ ಒಂದು ಹಳೆ ಸ್ಟವ್ ಇತ್ತು. ಅದು ಮೇ ಬಿ 10 ವರ್ಷದ ಹತ್ರ ಹತ್ರ ಆಗ್ಬಿಟ್ಟಿತ್ತು ತೊಗೊಂಡು. ನಾನು ಹೇಳ್ತಾ ಇದ್ದೆ ಅಮ್ಮನಿಗೆ, ಅಮ್ಮ ಚೇಂಜ್ ಮಾಡೋಣ ಚೇಂಜ್ ಮಾಡೋಣ ಅಂತೇಳಿ. ಅಮ್ಮ ಗೊತ್ತಲ್ಲ, ಅಮ್ಮದಿರು ಎಲ್ಲರೂ ಮನೇಲೂ, ಅದನ್ನೇ ಯೂಸ್ ಮಾಡೋಣ ಪರವಾಗಿಲ್ಲ, ದುಡ್ಡಿದ್ರೆ ಏನಕ್ಕಾದ್ರೂ ಆಗುತ್ತೆ, ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ನಾನು ಕೂಡ ಅಮ್ಮ ಹೇಳ್ದಂಗೆ ಇರಲಿ ಬಿಡು, ಅದೇ ಹಳೆ ಸ್ಟವೇ ಚೆನ್ನಾಗಿರುತ್ತೆ, ನೋಡೋಣ ಬಿಡು, ಇನ್ನಷ್ಟು ದಿನ ಬರುತ್ತೆ ಅಂತ ಸುಮ್ಮನಾದೆ. ಅದು ಆಲ್ರೆಡಿ 2-3 ಸಲ ಬರ್ನಲ್ ಹೋಗ್ಬಿಟ್ಟಿತ್ತು. ಅದನ್ನು ಮತ್ತೆ ಮತ್ತೆ ಚೇಂಜ್ ಮಾಡಿಸಿ ಚೇಂಜ್ ಮಾಡಿಸಿ ಅದರದ್ದೇ ಅಮೌಂಟ್ ಜಾಸ್ತಿ ಆಗ್ತಾಯಿತ್ತು. ಹಾಗಾಗಿ ಈ ಸಲ ಅಮ್ಮನ ಮಾತು ಕೇಳಿದೆ, ನಾವು ಬಿಗ್ ಬಿಲಿಯನ್ ಡೇಸಲ್ಲಿ ಆಫರ್ ಇದ್ದಿದ್ದರಿಂದ ನಾವು ಕೈತಾನ್ ಅನ್ನೋ ಕಂಪ್ನಿಯಿಂದ ಗ್ಯಾಸ್ ಸ್ಟವ್ ಬುಕ್ ಮಾಡಿದ್ವಿ. ನಮ್ಮ ಮನೆಗೆ ಸ್ವಲ್ಪ ನೆಂಟರು ಜಾಸ್ತಿ, ಹಾಗಾಗಿ ತುಂಬ ಅಡುಗೆ ಮಾಡ್ತಾಯಿದ್ದೀವಿ. ಅದೇ ಗ್ಲಾಸ್ ಬರೋದು ಸ್ಟವ್ ತೊಗೊಂಡ್ರೆ ಅದು ಬ್ಲಾಸ್ಟ್ ಆಗಿಬಿಡುತ್ತೆ ಅನ್ನೋ ಭಯ ಅಮ್ಮನಿಗೆ. ಹಾಗಾಗಿ ನಾವು ಸ್ಟೀಲ್ದೇ ಬೇಕು ಅಂತ ಹುಡುಕ್ತಾ ಇದ್ವಿ. ಅದು ಅಲ್ಲದೆ ಸ್ಟೀಲ್ದು ಬೇಕು, ಮತ್ತು 4 ಒಲೆ ಇದ್ದರೆ ಬೇಗ ಬೇಗ ಅಡುಗೆ ಆಗುತ್ತೆ ಅಂಥೇಳಿ ಅದು ಒಂದು ಐಡಿಯಾ ಇತ್ತು. 2 ಒಲೆ ಬೇಡ, ಮತ್ತು 3 ಒಲೆ ಇಡಬಾರ್ದು ಅಂತ ತುಂಬ ಜನ ಹೇಳಿದ್ರು. ಹಾಗಾಗಿ 4 ಒಲೆ ಚೂಸ್ ಮಾಡಿದ್ವಿ. ಆಮೇಲೆ ನಮ್ಮ ಅಡುಗೆ ಮನೆ ಸೈಜ್ಗೆ ಅದೆಲ್ಲ ಆಗುತ್ತಾ ಅಂತ ಹೇಳಿ ಅಳತೆ ಮಾಡಿ ಟೇಪಲ್ಲಿ ಓಕೆ ಫೈನಲ್ ಆಗಿ ಆಯಿತು ಅಂತೇಳಿ ಬುಕ್ ಮಾಡಿಬಿಟ್ವಿ. ಈ ಸ್ಟವ್ ನಮಗೆ ಅರೌಂಡ್ 3100 ಚಿಲ್ಲರೆಗೆ ಸಿಕ್ತು ನಮಗೆ ಆಫರಲ್ಲಿ ಇದ್ದಿದ್ದರಿಂದ. ಆರ್ಡರ್ ಮಾಡೋದೇನೋ ಆರ್ಡರ್ ಮಾಡಿಬಿಟ್ವಿ, ಬಟ್ ಹೆಂಗೆ ಬರುತ್ತೆ ಏನು ಅನ್ನೋದು ಸ್ವಲ್ಪ ಟೆನ್ಷನ್ ಇತ್ತು. ಆರ್ಡ್ರ್ ಬರೋ ಗಂಟ ನಮಗೆ ಮನಸ್ಸೇ ಸಮಾಧಾನ ಆಗ್ತಾ ಇರಲಿಲ್ಲ. ಒಂದು 2 ಡೇಸಲ್ಲೇ ಡೆಲಿವರಿ ಕೊಟ್ಬಿಟ್ರು. ಫಸ್ಟು ನಾನು ಎಕ್ಸೈಟ್ಮೆಂಟಲ್ಲಿ ಬಂದ ತಕ್ಷಣ ಪಾರ್ಸಲ್ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಯಾಕಷ್ಟು ಟೆನ್ಷನ್ ಆಗಿದೆ ಅಂದರೆ ನಿಮಗೆ ಗೊತ್ತು, ಆನ್ಲೈನ್ ಆರ್ಡರ್ಸ್ ಎಲ್ಲ ಮಾಡಿದರೆ ಮೋಸ ಹೋಗ್ತೀವಿ ಅಂತೇಳಿ. ಮತ್ತು ಫ್ಲಿಪ್ಕಾರ್ಟ್ ಅಲ್ವಾ, ಸ್ವಲ್ಪ ನಂಬಿಕೆ ಇತ್ತು ಚೆನ್ನಾಗಿ ಕೊಡ್ತಾರೆ ಅಂತೇಳಿ. ಮತ್ತು ಕಮ್ಮಿ ಪ್ರೈಸಲ್ಲೂ ಸಿಕ್ತು, ಹಾಗಾಗಿ ಆರ್ಡ್ರ್ ಮಾಡ್ಕೊಂಡ್ವಿ. ಮನೆಗೂ ಬೇಕಿತ್ತು ಇಂಪಾರ್ಟೆಂಟಾಗಿ ಗ್ಯಾಸ್ ಸ್ಟವ್ ಅನ್ನೋದು. ಬಟ್ ಪಾರ್ಸಲ್ ಓಪನ್ ಮಾಡಿದ್ಮೇಲೆ ನನಗಂತೂ ತುಂಬ ಖುಷಿಯಾಯಿತು. ಯಾಕಂದರೆ ಅದ್ರ ಪ್ಯಾಕೇಜಿಂಗ್ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದರು. ನೀವೇ ನೋಡಿ, ಆ ಸ್ಟವ್ಗೇನು ಡ್ಯಾಮೇಜ್ ಆಗಬಾರ್ದು ಅಂತೇಳಿ ಬಾಕ್ಸ್ ಒಳಗೆ ಸುತ್ತ ಥರ್ಮಾಕೋಲ್ ಫಿಕ್ಸ್ ಮಾಡಿದ್ದಾರೆ. ಮತ್ತು ಎಲ್ಲ ಒಲೆಗೂ ಅವರವರೇ ಫಿಕ್ಸ್ ಮಾಡಿ ಕೊಟ್ಬಿಟ್ಟಿದ್ದಾರೆ ಬೇಕಾಗಿರುವಂಥ ಐಟಮ್ಸ್ ಎಲ್ಲನೂ ಜೊತೇಲೆ. ಇನ್ನೊಂದು ಮೇಯ್ನು ಅಂತಂದರೆ ಯಾವ್ಯಾವ ಒಲೆಗೆ ಏನೇನು ಐಟಮ್ಸ್ ಇದೆ ಅಂತೇಳಿ ಅವರೇ ನೋಟ್ ಮಾಡಿ ಕೊಟ್ಬಿಟ್ಟಿದ್ರು. ಯಾಕಂದರೆ ಯಾವುದು ಮಿಸ್ ಆಗಬಾರ್ದು ಅಂತೇಳಿ.
ಈ ಆರ್ಡರ್ ಅನ್ಬಾಕ್ಸ್ ಮಾಡಿದ್ಮೇಲೆ ಸ್ವಲ್ಪ ವಿಷಯ ಇಷ್ಟ ಆಯಿತು, ಸ್ವಲ್ಪ ವಿಷಯ ಇಷ್ಟ ಆಗಲಿಲ್ಲ. ಅದೇನೇನಂತ ಹೇಳ್ತಾ ಹೋಗ್ತೀನಿ ಬನ್ನಿ. ಸ್ಟೌವು ವೆಯ್ಟ್ ಲೆಸ್ ಆಗಿತ್ತು, ಸ್ವಲ್ಪ ವೆಯ್ಟ್ ಆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು ಕ್ವಾಲಿಟಿ ಅನ್ನಿಸ್ತು. ಆಮೇಲೆ 4 ಬರ್ನರ್ ಕೂಡ 4 ಡಿಫ್ರೆಂಟ್ ಸೈಜಲ್ಲಿತ್ತು. ಅದಕ್ಕೆ ಸಪ್ರೇಟಾಗಿ ಕ್ಯಾಪ್ ಥರ ಕೊಟ್ಟಿದ್ದರು. ಆ ಬರ್ನರ್ನ ಪ್ರೊಟೆಕ್ಟ್ ಮಾಡುವಂತಹ ಒಂದು ಸ್ಟೀಲಲ್ಲಿ ಕೊಟ್ಟಿದ್ದರು, ಅದು ಕೂಡ ಚೆನ್ನಾಗಿತ್ತು, ಅದು ಇಷ್ಟ ಆಯಿತು ನನಗೆ. ಮೇಯ್ನ್ ಪಾರ್ಟು ನಮಗೇನು ಅಷ್ಟೊಂದು ಡಿಸಪಾಯಿಂಟ್ ಆಗಿಲ್ಲ ಇದು ಆರ್ಡ್ರ್ ಮಾಡಿದ್ಮೇಲೆ. ಓಕೆ ಓಕೆ ಅನ್ನಿಸ್ತು, ಬಟ್ ಕಂಪೇರ್ಡ್ ಟು ಹೊರಗಡೆ ಶಾಪಲ್ಲಿ ಚೆನ್ನಾಗಿದೆ ಅಂತ ಫೀಲ್ ಆಯಿತು. ಆದರೆ ಕೆಲವೊಂದು ಮೈನಸ್ ಇದೆ, ಅದು ಸ್ವಲ್ಪ ಕರೆಕ್ಟಾಗಿದೆ, ಚೆನ್ನಾಗಿರೋದು ಅನ್ನೋ ಫೀಲ್ ನನಗೆ. ಆಮೇಲೆ ಪಾತ್ರೆ ಮಡಗುವಂಥ ಸ್ಟವ್ ಕೊಟ್ಟಿದ್ದರು ಬ್ಲ್ಯಾಕ್ ಕಲರಲ್ಲಿ, ಅದು ಕೂಡ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು ಅದು ಪರ್ಸ್ನಲಿ. ಆ್ಯಂಡ್ ಮೇಯ್ನ್ ಪಾರ್ಟ್ ಏನು ಅಂತಂದರೆ, ಹಿಂದ್ಗಡೆ ಇರೋ ಸ್ಟವ್ ಸ್ವಲ್ಪ ಹೈಟ್ ಆಗಿದೆ, ಮುಂದ್ಗಡೆ ಇರೋ ಸ್ಟವ್ ಸ್ವಲ್ಪ ಲೋ ಆಗಿದೆ. ಹಾಗಾಗಿ ಅಡುಗೆ ಮಾಡೋದ್ರಿಂದ ಬಗ್ಗಿ ಏನು ಮಾಡುವಂಥದ್ದೇನೂ ಇಲ್ಲ, ಚೆನ್ನಾಗಿತ್ತು. ಅದು ಡಿಸೈನೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ನನಗಂತೂ ತುಂಬ ಇಷ್ಟ ಆಯಿತು ಡಿಸೈನು. ನಾನು ಆನ್ಲೈನಲ್ಲಿ ಫೋಟೋ ನೋಡಿದಾಗ ಆ ಥರ ಇರಲ್ವೇನೋ ಅಂದ್ಕೊಂಡೆ, ಮತ್ತು ಬಂದಮೇಲೆ ಸೇಮ್ ಇತ್ತು ಆ್ಯಸ್ ಫೋಟೋ ಆನ್ಲೈನಲ್ಲಿ ಇದ್ದಿದ್ದ ಥರನೇ. ಆ್ಯಂಡ್ ಮತ್ತೊಂದು ಮೈನಸ್ ಪಾಯಿಂಟ್ ಏನು ಅಂತಂದರೆ, ನಾವು ಗ್ಯಾಸ್ ಸ್ಟವ್ನ ಆನ್ ಮಾಡ್ತೀವಲ್ಲ, ಅದು ಸ್ವಲ್ಪ ಲೋ ಕ್ವಾಲಿಟಿ ಇತ್ತು. ಅದು ಹೈ ಕ್ವಾಲಿಟಿ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು ಅನಿಸುತ್ತು. ಮತ್ತು ಬುಷ್ ಕೊಟ್ಟಿದ್ದಾರಲ್ಲ, ಅದಂತೂ ಫುಲ್ಲು ಚೆನ್ನಾಗಿರಲಿಲ್ಲ, ನನಗಂತೂ ಇಷ್ಟ ಆಗಲಿಲ್ಲ ಬುಷ್. ಅದು ಆಲ್ರೆಡಿ ಕ್ವಾಲಿಟಿ ಹೋದಂಗೆ ಫೀಲ್ ಆಗ್ತಾಯಿತ್ತು ನನಗೆ. ಅದು ಸ್ವಲ್ಪ ಚೆನ್ನಾಗಿ ಕೊಟ್ಟಿದ್ರೆ ನನಗೂ ಹ್ಯಾಪಿ ಫೀಲ್ ಆಗ್ತಿತ್ತು ಅನಿಸುತ್ತೆ. ಬಟ್ ಅದು ಅಷ್ಟು ಹೇಳ್ಕೊಳ್ಳುವಂಥದ್ದೇನೂ ಅಷ್ಟು ಚೆನ್ನಾಗಿರಲಿಲ್ಲ. ಮತ್ತು ಸ್ಟವ್ ಬ್ಯಾಕ್ ಸೈಡ್ ಬಂದು ಪೈಪ್ ಕನೆಕ್ಷನ್ ಮಾಡ್ಕೊಳ್ಳುವಂಥ ಒಂದು ಪಾಯಿಂಟ್ ಕೊಟ್ಟಿದ್ದರು, ಅದು ಓಕೆ ಚೆನ್ನಾಗಿತ್ತು. ಈಗ ಕಂಪ್ಲೀಟ್ ಸ್ಟವ್ ನೋಡ್ಕೊಂಬರೋಣ ಬನ್ನಿ. ಮುಂದ್ಗಡೆ ಗ್ಯಾಸ್ ಸ್ಟವ್ ಆನ್ ಮಾಡಿ ಕೊಟ್ಟಿದ್ದಾರೆ. ಇದು ದೊಡ್ಡ ಬರ್ನರ್, ಇದು ಅದಕ್ಕಿಂತ ಸ್ವಲ್ಪ ಚಿಕ್ಕ ಬರ್ನರು. ಮತ್ತು ಅದು ಕಂಪೇರ್ ಮಾಡಿದ್ರೆ ಮತ್ತು ಟಾಪ್ ಸೈಡಲ್ಲೂ ದೊಡ್ಡ ಬರ್ನರು, ಅದು ಲೆಫ್ಟ್ ಸೈಡ್ ಬಂದು ಚಿಕ್ಕ ಬರ್ನರು. ಆಪೋಸಿಟ್ ವೈಸ್ ಕೊಟ್ಟಿದ್ದರು, ದೊಡ್ಡ ಬರ್ನರ್ ಎರಡು ಆಪೋಸಿಟ್ ಮತ್ತು ಚಿಕ್ಕ ಬರ್ನರ್ ಎರಡು ಆಪೋಸಿಟ್ ಕೊಟ್ಟಿದ್ದರು. ಬರ್ನರ್ ಕೂಡ ಚೆನ್ನಾಗಿತ್ತು. ಮೇಯ್ನು ಆ ಡಿಸೈನ್ ಚೆನ್ನಾಗಿತ್ತು. ಆ ಡಿಸೈನು ನಾವು ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಸಹ ಚೆನ್ನಾಗಿರುತ್ತೆ, ಏನು ಮೆಸ್ಸಿ ಆಗಲ್ಲ. ಆ ಬರ್ನರ್ ಸುತ್ತ ಪ್ರೊಟೆಕ್ಷನ್ಗಂತ ಒಂದು ಸ್ಟೀಲ್ ರೌಂಡಾಗಿ ಕೊಟ್ಟಿದ್ದಾರೆ, ಅದು ಕೂಡ ಚೆನ್ನಾಗಿತ್ತು. ನಂಗೆ ಮೇಯ್ನಾಗಿ ಡಿಸಪಾಯಿಂಟ್ ಆಗಿದ್ದು ಅಂದರೆ ಗ್ಯಾಸ್ ಸ್ವಲ್ಪ ವೆಯ್ಟ್ ಇರಬೇಕಿತ್ತು, ವೆಯ್ಟ್ಲೆಸ್ ಇತ್ತು. ಮತ್ತು ಮೇಯ್ನು ಅದು ಗ್ಯಾಸ್ ಆನ್ ಮಾಡುವಂಥದ್ದು ಸ್ವಲ್ಪ ಸ್ಟ್ರಾಂಗಾಗಿ ಕೊಡಬೇಕಿತ್ತು. ಮತ್ತು ಬುಷ್ ಅಂತೂ ನಾನು ಚೆನ್ನಾಗೇ ಇರಲಿಲ್ಲ, ಒಪ್ಕೊಳ್ಳೋದೇ ಇಲ್ಲ, ಚೆನ್ನಾಗಿರಲಿಲ್ಲ. ಬರೀ ಬುಷ್ಗೋಸ್ಕರ ರಿಟರ್ನ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತೇಳಿ ಸುಮ್ಮನೆ ಆದೆ. ಓಕೆ, ಫೈನಲಿ ನನಗೆ ಗ್ಯಾಸ್ ಸ್ಟವ್ ಇಷ್ಟ ಆಯಿತು. ಡಿಸ್ಕ್ರಿಪ್ಷನ್ ಲಿಂಕ್ ಕೊಡ್ತೀನಿ, ನಿಮಗೂ ಇಷ್ಟ ಆದರೆ ನೀವು ತಗೊಳ್ಳಿ. Thank you for watching.